Welcome back to my YouTube channel. ಬೆಳಗ್ಗೆದ್ದು fresh up ಆಗಿ ಬೋಂಡ ಕುಡಿದು ನಂತರ ದೋಸೆ ಕೋಳಿ ಸಾರು ಮಾಡಿ ಅದನ್ನು ತಿಂದುಬಿಟ್ಟು ಹೊರಗಡೆ ಹೋಗುವ ಅಂತ ರೆಡಿಯಾದ್ವಿ. ನಾವಿವತ್ತು ಎಲ್ಲಿಗೆ ಬಂದ್ವಿ ಅಂದರೆ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು. ಇಲ್ಲಿ ಹಲವಾರು ಜಾತಿಯ ಮಾವಿನ ಹಣ್ಣಿನ ಮರಗಳಿದೆ. ನೋಡಿ, ಮಾವಿನ ಹಣ್ಣು ಕಾಣಿಸ್ತಿದೆ ಅಲ್ಲಿ. ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ಬೇರೆ ಬೇರೆ ತಳಿಗಳ ಮಾವಿನ ಹಣ್ಣುಗಳು ಸಿಗ್ತದೆ. ಮಾವಿನ ಹಣ್ಣುಗಳನ್ನು ನೋಡಿದ ಮೇಲೆ ನಮಗೂ ಮಾವಿನ ಹಣ್ಣುಗಳು ಬೇಕು ಅಂತ ಹೇಳಿ ಅನ್ನಿಸಿದರೆ ಇಲ್ಲೇ ಮಾವಿನ ಹಣ್ಣುಗಳನ್ನು ಮಾರ್ತಾರೆ. ಅಲ್ಲಿ ನಾವು ಮಾವಿನ ಹಣ್ಣನ್ನು ತಗೊಳ್ಬೋದು. ತುಂಬ ಚೆಂದ ಇದೆ ಇಲ್ಲಿ ನೋಡಲಿಕ್ಕೆ, ನೋಡ್ಬೋದು ನೀವು. ಇಲ್ಲಿ ನೋಡಿ, ಇಲ್ಲಿ ಮಾವಿನ ಹಣ್ಣುಗಳನ್ನು ತಗೊಳ್ಬೋದು. ನಾವು ಮಾವಿನ ಹಣ್ಣುಗಳನ್ನು ತಗೊಳ್ಳುವ ಅಂತ ಹೇಳಿ ಹೋದ್ವಿ. ಇಲ್ಲೇ ಮರಗಳಿದೆ, ಇಲ್ಲಿಂದ ತೆಗೆದು ನಮಗೆ ಇಲ್ಲೇ ಹಣ್ಣನ್ನು ಕೊಡ್ತಾರೆ. ಮಾವಿನ ಹಣ್ಣನ್ನು ತಗೊಂಡು ನಾವು ಇಲ್ಲಿಂದ ಹೊರಟ್ವಿ. ಇಲ್ಲಿ ಬಂದು ಮೈಂಡೆಲ್ಲ ಫ್ರೆಶ್ ಫೀಲ್ ಆದಾಗಾಯಿತು. ನಂತರ ನಾವು ಮಾಲ್ ಆಫ್ ಏಷ್ಯಾ ಎಲ್ಲಿಗೆ ಬಂದ್ವಿ. ನೋಡಿ ಎಷ್ಟು ದೊಡ್ಡದಾಗಿದೆ.
Mall of Asia ನೋಡಿಕೊಂಡು ಮನೆಗೆ ಬಂದ್ವಿ. ಕೊನೆಗೆ ನಾವು ಇಷ್ಟು ಮಾವಿನ ಹಣ್ಣುಗಳನ್ನು ತಗೊಂಡು ಬಂದ್ವಿ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.